So it's it's not a business.
ಹೌದು.
ದೇವ್ರ ಜೊತೆ ಬಿಸ್ನೆಸ್ ಮಾಡೋದಕ್ಕೆ ಹೋಗ್ಬಾರ್ದು.
ಹ್ಮ್.
ಅವನೆಲ್ಲ ಕೊಟ್ಟಿದ್ದಾನೆ, ಎಷ್ಟು ಕೊಟ್ಟಿದ್ದಾನೆ ನೋಡಿ. ಈಗ ಮಳೆಗಾಲ ಅಲ್ವಾ, ಈಗ ಎಷ್ಟು ಮಳೆ ಅಲ್ಲ, ಅವನು ಲೆಕ್ಕ ಇಟ್ಬಿಟ್ಟು ನೀರು ಕೊಡಲ್ಲ ಅಲ್ವಾ? ಅಲ್ಲ, ಎಷ್ಟು ಗಾಳಿ ನಾವು ಸೇವಿಸ್ತೀವಿ, ಅವ್ನು ಲೆಕ್ಕ ಇಟ್ಬಿಟ್ಟು ಕೊಡ್ತಾನ ಇಷ್ಟಿಷ್ಟು ಅಂತಂತ ಹೇಳಿ? ಏನಿಲ್ವಲ್ಲ.
ನಿಜ.
ಸೂರ್ಯನ ಬೆಳಕು ಲೆಕ್ಕ ಇಟ್ಬಿಟ್ಟು ಕೊಡ್ತಾನ? ಅಥವಾ ಹಣ್ಣಾಗ್ಬೋದು, ಊಟ ಆಗ್ಬೋದು, ಲೆಕ್ಕ ಇಟ್ಟು ಕೊಡ್ತಾನ? ಅವ್ನು ಯಾವುದಕ್ಕೂ ಲೆಕ್ಕ ಇಡೋಕ್ಕೆ ಗೊತ್ತಿಲ್ಲ ರೀ. ಅವ್ನಿಗೆ ಯಾವತ್ತು thanks ಹೇಳಲ್ವ ನಾವು? I think we don't deserve it. ನಮಗೆ ಕೊಡಬೇಕು ಅಂತಂತ ಏನಿಲ್ಲ, ಹಂಗೆ ಇರಪ್ಪ ಅನ್ನೋ ಬಿಟ್ಬಿಡೋ ಅಂತ ಮನೋಭಾವನೆ. ಸೊ ಹಾಗಾಗಿ ಎಲ್ಲದಕ್ಕೂ thanks ಹೇಳಬೇಕು. We have to see God in everything. ದೇವರನ್ನು, ವಿಶ್ವವನ್ನು, ಯೂನಿವರ್ಸನ್ನು ಎಲ್ಲದರಲ್ಲೂ ಎಲ್ಲರಲ್ಲೂ ನೋಡೋದಕ್ಕಾದಾಗ will become beautiful human beings. ಎಲ್ಲವನ್ನು ಸ್ವೀಕರಿಸುವಂಥ ವ್ಯಕ್ತಿಗಳು ನಾವಾಗ್ತೇವೆ. ಆಫ್ಟರ್ ಆಲ್ ದುಡ್ಡಾಗಲಿ, ಆಸ್ತಿ ಆಗಲಿ, ಐಶ್ವರ್ಯವಾಗಲಿ, it's just a by product. I mean, ಅದು ಮೇನ್ ಪ್ರಾಡಕ್ಟ್ ಅಲ್ಲ, ಅದು it's a by product. So that is how it is, madam. One of the beautiful qualities in life for everybody to attract everything that we want is thank you.
hmm.
ಆ thank you ಹೇಗಿರಬೇಕದು? ಅಂತರಾಳದಿಂದ ಇರಬೇಕು. ಕೆಲವು ಸಲ ಈಗ ನೋಡಿ, ನಾ I mean ನಾನು I don't know madam and madam doesn't know me, but ನಾವು ಆ್ಯಸ್ ಸಚ್ ಇಲ್ಲಿ ಸ್ಟುಡಿಯೋದಲ್ಲಿ ಕೂತ್ಕೊಂಡಾಗ it becomes so unnatural. ಹೇಗಿದ್ದೀರಾ ಅನ್ನೋದಾಗಲಿ, ನಾನು ಚೆನ್ನಾಗಿದ್ದೀನಿ ಅನ್ನೋದಾಗಲಿ, ನಮಸ್ತೆ ಮಾಡೋದಾಗಲಿ, so lot of times it becomes fabricated. ಅಂತಂದರೆ ಪ್ಲಾಸ್ಟಿಕ್ ಜಗತ್ತೀಗ ಹೆಚ್ಚು ನಮಸ್ತೆ ಆಗಲಿ, thank you ಆಗಲಿ, ಇದೆಲ್ಲ ಪ್ಲಾಸ್ಟಿಕ್ ಆಗೋಗಿದೆ. ಬಟ್ ದೇವ್ರಿಗೆ ಯಾವತ್ತೂ ಪ್ಲಾಸ್ಟಿಕ್ ಆಗಿರಲ್ಲ, it's so original. ನಾವು ಯಾವತ್ತಾದರೂ ಚೆನ್ನಾಗಿದ್ದೀರಾ ಅಂತಂದರೆ ನಿಜವಾಗ್ಲೂ ಚೆನ್ನಾಗಿದ್ದೀರಾ ಅಂತ ಮೀನ್ ಮಾಡಿದಾಗ ಮಾತ್ರ ನಮ್ಗೆ ಬರೋದು. ಯಾಕಂತಂದರೆ ನಮ್ಮ ಪ್ರತಿ ಅಫರ್ಮೇಷನ್ನು, ವಿಶ್ವತಂತ್ರ, ವಿಶ್ವ ಮಂತ್ರಗಳು ಭಾವನೆಗಳಲ್ಲಿರುವಂಥದ್ದು.
ಹೌದು.
When that feeling is there ಅಲ್ಲ, ಆ ಫೀಲಿಂಗ್ ಮಾತ್ರ ಕೆಲಸ ಮಾಡುತ್ತೆ. ಬರೀ ಏನೋ ಹೇಳ್ದೆ ಅನ್ನೋ ಮಾತ್ರಕ್ಕೆ ಕೆಲಸ ಆಗಬೇಕು ಅಂತಂತಲ್ಲ. ಸೊ ಅದಕ್ಕೆ ನಾನು ವರ್ಕ್ಶಾಪಲ್ಲಿ, ನೂರು ಕೋಟಿ ವರ್ಕ್ಶಾಪ್ ಆಗ್ಬೋದು, ಫೌಂಡೇಶನ್ ವರ್ಕ್ಶಾಪಲ್ಲಿ ಇದ್ರ ಬಗ್ಗೆ ಹೇಳೋದು, ಹೇಗೆ ಕೋರ್ಕೋಬೇಕು, ಯೂನಿವರ್ಸ್ ಜೊತೆ ಹೇಗೆ ಮಾತಾಡಬೇಕು. One of the best examples ನಾನು ಯಾವತ್ತೂ ಕೋಟ್ ಮಾಡೋದು ಒಂದು ತಾಯಿ ಮತ್ತು ಮಗುವಿನ ಜೊತೆ ಇರುವಂಥ feeling. I think it is very, I mean, the purest forms of feelings.
purest.
ಇನ್ನು ಬೇರೆ ಯಾವ ಫೀಲಿಂಗ್ಸು ಅದಕ್ಕೆ ಹತ್ರಕ್ಕೂ ಬರಲ್ಲ.
ಹ್ಮ್.
ಸೊ ಹಾಗಾಗಿ ನಾವು ಯೂನಿವರ್ಸ್ ಜೊತೆ ಮಾತಾಡಿದಾಗ, ಕಮ್ಯುನಿಕೇಟ್ ಮಾಡಿದಾಗ that ಒರಿಜಿನಾಲಿಟಿ ಇರಬೇಕು.
ನಿಜ ನಿಜ. ಆ ಥರನೇ ಇರ್ಬೇಕು.
Not just that, ಎಲ್ಲರಲ್ಲೂ ಎಲ್ಲ ಎಲ್ಲ ಒಂದು ಸರ್ಕಮ್ಸ್ಟೆನ್ಸಲ್ಲೂ ನಾನು ಯೂನಿವರ್ಸ್ನ ನೋಡಬೇಕು ಅಂತ ಹೇಳ್ತೀನಲ್ವ, ಹಾಗಾಗಿ thank you ಅಂತ ಎಲ್ಲದಕ್ಕೂ ಹಾರ್ಟ್ಫುಲ್ಲಾಗಿ ಹೇಳಬೇಕು. It has to come from heart.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.